Hello all, welcome back to Halli Meshtru English YouTube Channel. ಇವತ್ತಿನ ಕ್ಲಾಸಲ್ಲಿ ಯಾರು ಇಂಗ್ಲಿಷಲ್ಲಿ ಸೆಂಟೆನ್ಸ್ ಅನ್ನ ಫ್ರೇಮ್ ಮಾಡಲಿಕ್ಕೆ, ವಾಕ್ಯಗಳನ್ನ ಮಾಡಲಿಕ್ಕೆ ಕಷ್ಟ ಆಗ್ತಿದೆಯೋ ಅವರಿಗೆ ಸಿಂಪಲ್ ಆಗಿರ್ತಕ್ಕಂಥ ಬೇಸಿಕ್ ಸಿಂಪಲ್ ಈಸಿಯೆಸ್ಟ್ ಮೆಥಡ್ ಮುಖಾಂತರ ಇಂಗ್ಲಿಷ್ ಅನ್ನು ಸೆಂಟೆನ್ಸ್ ಕನ್ಸ್ಟ್ರಕ್ಷನ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದ್ರ ಮುಖಾಂತರ ಈ ಒಂದು ವಿಡಿಯೋಗಳನ್ನು ಅವರಿಗೆ ರೀಚ್ ಮಾಡಿ ಕಲೀಲಿಕ್ಕೆ ಕೂಡ ಹೆಲ್ಪ್ ಮಾಡಿ. So let's get into the class. Complete Zero to Hero Spoken English. ನೀವು ಇಂಗ್ಲಿಷ್ ಅಲ್ಲಿ ಏನು ಗೊತ್ತಿಲ್ಲದೆ ಇದ್ರು, ಝೀರೋ ಅಂದ್ರೆ ನಥಿಂಗ್, ಅಂದ್ರೆ ಏನು ಗೊತ್ತಿಲ್ಲದೆ ಇದ್ರು ಅಲ್ಲಿಂದ ಇಲ್ಲಿವರೆಗೂ ಅಟ್ಲೀಸ್ಟ್ 50% ಅಲ್ಲಿ 50 to 70% maximum ವಾಕ್ಯಗಳನ್ನ ಹೇಗೆ ಮಾಡೋದು, ಯಾವುದೇ ವರ್ಬ್ ಫಾರ್ಮ್ ಬೇಡ, no verb forms, just structure ಅಷ್ಟೇ. ಬಿ ಫಾರ್ಮ್ ಇಂದ ನಾವು ಏನ್ ಮಾಡೋಣ ಅಂತಂದ್ರೆ ಇಂಗ್ಲಿಷ್ ಅನ್ನ ಕಲಿಯೋಣ. ಹೇಗೆ ಅದರ ಅರ್ಥ ಏನಾಗುತ್ತೆ, ಹೇಗೆ ಉಪಯೋಗ ಮಾಡೋದು ಅನ್ನೋದನ್ನ ನೋಡೋಣ. ಮೊದಲಿಗೆ ನಮಗೆ ಬಿ ಫಾರ್ಮ್ಸ್ ಗಳು ಗೊತ್ತಿದ್ರೆ ಈಸಿಯಾಗಿ ನಾವು ಇಂಗ್ಲಿಷ್ ಅನ್ನ ಮಾತಾಡಬಹುದು. ಹಾಗಾದ್ರೆ ಬಿ ಫಾರ್ಮ್ ವರ್ಬ್ಸ್ ಅಂದ್ರೆ ಯಾವುವು? Am, is, are, was, were, been, being. ನೋಡಿ, ಆಮ್, is, R ಅನ್ನೋದು ಒಂದು ಪ್ರೆಸೆಂಟ್ ಅಲ್ಲಿ ಬರ್ತಕ್ಕಂತ ಬೀಯಿಂಗ್ ಅಥವಾ ಬಿ ಫಾರ್ಮ್ ವರ್ಬ್ ಗಳಂತ ಕರಿತೀವಿ. ಬಿ ವರ್ಬ್ಸ್ ಅಂದ್ರೆ, ಬಿ ಅಂದ್ರೆ ಇರು ಅಂತ ಅರ್ಥ. ಬಿ ಅಂದ್ರೆ ಇರು ಅಂತ ಅರ್ಥ. ವಾಸ್ ಮತ್ತು ವೇರ್ ಇವುಗಳು ಪಾಸ್ಟ್ ಅಲ್ಲಿ ನಾವು ಬಳಸ್ತೇವೆ. ಏನಂತಂದ್ರೆ ಹೆಲ್ಪಿಂಗ್ ವರ್ಬ್ ಅಥವಾ ಬಿ ಫಾರ್ಮ್ ವರ್ಬ್ಗಳನ್ನು. ಬೀನ್ ಅನ್ನೋದು past participle be forms. Next being ಅನ್ನೋದು ಕಂಟಿನ್ಯೂವಸ್ ಫಾರ್ಮ್ ಅಂತ ನಾವು ಕರಿತೀವಿ. ಹಾಗಾದ್ರೆ ಆಮ್ ಅನ್ನು ಎಲ್ಲಿ ಬಳಸ್ತೇವಿ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಅಂದ್ರೆ ಯಾವಾಗ್ಲೂ ಐ ಜೊತೆಗೆ ನಾವು ಬಳಸ್ತೇವಿ. ಆಮ್ ಅಂದ್ರೆ ಇದ್ದೇನೆ ಅಂತ ಅರ್ಥ. ಆಮ್ ಅಂದ್ರೆ ಏನು? ಇದ್ದೇನೆ ಅಂದ್ರೆ ಪ್ರೆಸೆಂಟ್ ಅಲ್ಲಿ ಐ ಜೊತೆ ಬಂದ್ರೆ ಆಮೇ ಬರಬೇಕು. I am a teacher, ನಾನೊಬ್ಬ ಶಿಕ್ಷಕನಿದ್ದೇನೆ, ಪ್ರೆಸೆಂಟ್ ಅಲ್ಲಿ ಹೇಳ್ತಾ ಇದ್ದೀನಿ. ಈಸ್ ಯಾವಾಗ ಬರುತ್ತೆ ಅಂತಂದ್ರೆ he, she, it. He is ಅನ್ಬೇಕು. ನೋಡಿ, he is, she is, it is, ಅದು ಇದೆ ಅಂತ ಅರ್ಥ.
ಇದ್ದಾನೆ, ಇದ್ದಾಳೆ, ಇದೆ ಅಂದ್ರೆ ಪ್ರೆಸೆಂಟ್ ಅಲ್ಲಿ ಬಳಸ್ತೇವೆ. ಆರ್ ಅನ್ನೋದನ್ನ ವಿ, you, they ಅಂದ್ರೆ ಇದ್ದಾರೆ. ನಾನು ಹೇಳೋದು ಅರ್ಥ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ನೋಡಿ, we are doctors, ನಾವು ವೈದ್ಯರು ಇದ್ದೇವೆ, ಇದ್ದಾರೆ. They are doctors, ಅವರು ವೈದ್ಯರಿದ್ದಾರೆ. You are doctor, ನೀನೊಬ್ಬ ವೈದ್ಯನಿದ್ದೀಯ, ಇದ್ದಾರೆ, ಇದ್ದೇನೆ, ಇದ್ದಾಳೆ, ಇದ್ದಾನೆ, ಇದೆ ಅಂತ ಅರ್ಥ. ವಾಸ್ ಅನ್ನ ಪಾಸ್ಟ್ ಟೆನ್ಸ್ ಅಲ್ಲಿ ಹಿ, she, it ಇದ್ದ. ನೋಡಿ, he was a doctor, ಅವನೊಬ್ಬ ವೈದ್ಯನಿದ್ದ. She was an engineer, ಅವಳೊಬ್ಳು engineer ಇದ್ಲು. It was 8 o'clock, 8 ಗಂಟೆ ಆಗಿತ್ತು. ವೇರ್ನ you, they, V, I ಜೊತೆಗೂ ವಾಸ್ ಅಂತ ಬಳಸ್ತೇವೆ. ಅವರು ಇದ್ರು, they were doctors, ಅವರು ವೈದ್ಯರಿದ್ದರು. You were doctor, ನೀನೊಬ್ಬ ವೈದ್ಯನಿದ್ದಿ. We were doctors, ನಾವು ವೈದ್ಯರು ಇದ್ದೆವು ಅಂತ ಹೇಳ್ತೇವೆ. ಓಕೆ, ನೆಕ್ಸ್ಟ್ ನೋಡಿ, ಬೀನ್ ಅನ್ನ ಎಲ್ಲ ಪ್ರೊನೌನ್ಗಳ ಜೊತೆಗೆ ಬಳಸ್ತೇವೆ ನಾವು, ಆಲ್ ಪ್ರೊನೌನ್ಸ್. ಬೀನ್ ಅಂದ್ರೆ ತುಂಬಾ ಹೊತ್ತಿನಿಂದ, ಅವಾಗ ಬೀನ್ ಅನ್ನ ಬಳಸ್ತೇವೆ. ಬೀಯಿಂಗ್ ಅನ್ನ ಕಂಟಿನ್ಯೂಸ್ ಫಾರ್ಮ್ ಅಲ್ಲಿ ನಾವು ಏನ್ ಮಾಡ್ತೇವೆ, ಈ ಬಿ ಫಾರ್ಮ್ ಅನ್ನ ನಾವು ಬಳಸ್ತೇವೆ. ಓಕೆ, ಈಗ ಸೆಂಟೆನ್ಸ್ ಅನ್ನ ಹೇಗೆ ಮಾಡೋದು ಇವುಗಳನ್ನ ಬಳಸ್ಕೊಂಡು ಅನ್ನೋದನ್ನ ಈಗ ನೋಡೋಣ. ಅಂದ್ರೆ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಆಮ್ ಅಂದ್ರೆ ನಾನು ಹೇಳಿದೆ ಯಾವಾಗ್ಲೂ ಐ ಜೊತೆಗೇನೆ ಬಳಸ್ಬೇಕು. ಐ ಅಂದ್ರೆ ಏನು? ನಾನು, ಫಸ್ಟ್ ಪರ್ಸನ್ ಸಿಂಗುಲರ್ ಅಂದ್ರೆ ಒಬ್ಬನೇ ಇದ್ದಾಗ, ಅದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ. I am ಅಂದ್ರೆ, ಆಮ್ ಅಂದ್ರೆ ಇದ್ದೇನೆ ಅಂತ ಅರ್ಥ. ನೋಡಿ, ಸಬ್ಜೆಕ್ಟ್ ಇಲ್ಲಿ ಬಿ ವರ್ಬ್ ಕೂಡ, ಇದು ಕೂಡ ಒಂದು ವರ್ಬ್ ಆಗುತ್ತೆ. ಆಮ್ ಅನ್ನೋದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬಳಸ್ತೇವೆ ನಾವು. I am a boy.
ನಾನು ಏನು ಇದ್ದೇನೆ, ನಾನು ಯಾವ ಕೆಲಸ ಮಾಡ್ತೀನಿ, ಏನು ಇದ್ದೇನೆ ಅಂತ ಹೇಳೋದಕ್ಕೂ ಕೂಡ ಆಮ್ ಅನ್ನು ಉಪಯೋಗ ಮಾಡಿಕೊಂಡು ಇದೇ ಒಂದು ವರ್ಬು ಇಲ್ಲಿ. ಯಾವುದು? ಆಮ್ ಅನ್ನೋದೇ ಕೂಡ ಒಂದು ವರ್ಬು. ಬಾಯ್ ಮತ್ತು ಐ ವೇನು ಪ್ರನೌನ್ ಮತ್ತು ಬಾಯ್ ಅನ್ನೋದು ಒಂದು ನೌನ್. ನಾನೊಬ್ಬ ಹುಡುಗನು ಇದ್ದೇನೆ. ನೋಡಿ, ಆಮ್ ಅಂದ್ರೇನು? ಇದ್ದೇನೆ ಅಂತ ಅರ್ಥ. ನೆಕ್ಸ್ಟ್ ನಾವೇನು ಮಾಡೋದು? I am a teacher, ನಾನೊಬ್ಬ ಶಿಕ್ಷಕನು ಇದ್ದೇನೆ. ಅಂದ್ರೆ ಈಗ ಪ್ರೆಸೆಂಟ್ ಅಲ್ಲಿ ಅಥವಾ ಈಗಿನ ವರ್ತಮಾನ ಕಾಲದಲ್ಲಿ ನಾನೊಬ್ಬ ಶಿಕ್ಷಕನು ಇದ್ದೇನೆ ಅಂತ ಅರ್ಥ. I am a tailor. ನಾನು ಏನ್ ಕೆಲಸ ಮಾಡ್ತೀನಿ? ಟೈಲರ್, ಬಟ್ಟೆಯನ್ನು ಹೊಲಿಯೋದು. ಅವಾಗ I am a tailor, ನಾನೊಬ್ಬ ಟೈಲರ್ ಇದ್ದೇನೆ. ನಾನು ಏನು ವೃತ್ತಿ ಮಾಡ್ತೀನಿ, ಏನ್ ಕೆಲಸ ಮಾಡ್ತೀನಿ, ಏನ್ ಇದ್ದೇನೆ ಅಂತ ಹೇಳೋದಕ್ಕೂ ಕೂಡ ನಾವು ಆಮ್ ಅನ್ನ ಐ ಜೊತೆಗೆ ಬಳಸಿ ನಾವು ಹೇಳ್ತೇವೆ. I am a driver. ಏನ್ ಕೆಲಸ ಮಾಡ್ತೀನಿ? ಡ್ರೈವರ್ ಕೆಲಸ ಮಾಡ್ತೀನಿ. ಅದಕ್ಕೆ I am a driver. ನೋಡಿ, I am a boy, I am a teacher, I am a tailor, I am a driver. ಇದನ್ನೇ ನಾವು ಪ್ರಶ್ನೆಯನ್ನ ಮಾಡೋದೀಗ. ಮೊದಲಿಗೆ ಪ್ರಶ್ನೆ ಮಾಡಬೇಕಾದ್ರೆ ಬಿ ಫಾರ್ಮ್ ಅನ್ನು ಮೊದಲಿಗೆ ಬಳಸಬೇಕು. Am I a doctor? Am I a doctor? ನಾನೊಬ್ಬ ವೈದ್ಯನ? ನೋಡಿ, ನೀವು ಹೇಳಿ, Am I a doctor? ಇದನ್ನ ತಗೊಳ್ಳಿ. Am I a boy? ನಾನು ಹುಡುಗನ? Am I a teacher? Am I a teacher? ನಾನೊಬ್ಬ ಶಿಕ್ಷಕನ? Am I a tailor? ನಾನು ಟೇಲರ? ಪ್ರಶ್ನೆ ಮಾಡ್ತಾ ಇದ್ವಿ. ಇಲ್ಲಿ ಪಾಸಿಟಿವ್ ಸೆಂಟೆನ್ಸ್ ಅಲ್ಲಿ ಇದ್ವಿ. ಇದನ್ನ ನಾವು ಇಂಟ್ರಾಗೇಟಿವ್ ಸೆಂಟೆನ್ಸ್ ಅನ್ನ ಮಾಡಿದ್ವಿ. ಇದನ್ನೇ ನಾವು ಈ ರೀತಿಯಾಗಿ ಸ್ಪೋಕನ್ ಇಂಗ್ಲಿಷ್ ಇನ್ನೂ ಇಂಪ್ರೂವ್ ಮಾಡಬೇಕಾದ್ರೆ ನೆಗೆಟಿವ್ ವಾಕ್ಯವನ್ನು ಹೇಗೆ ಮಾಡೋದು? ಸೇಮ್, ಮೊದಲಿಗೆ ಐ ತಗೊಳ್ಳಿ, ನಂತರ ಆಮ್ ತಗೊಳ್ಳಿ, ನೆಕ್ಸ್ಟ್ not ಹಾಕ್ಬಿಟ್ರೆ ನೆಗೆಟಿವ್ ಸೆಂಟೆನ್ಸ್ ಆಗುತ್ತೆ. I am not a teacher, ನಾನೊಬ್ಬ ಶಿಕ್ಷಕನಲ್ಲ. I am not a teacher. ಇದನ್ನು ಹೇಳಿ, I am not a boy. I am not a boy. I am not a teacher. ನಾನು ಶಿಕ್ಷಕನಲ್ಲ, ಅಂದ್ರೆ ಬೇರೆ ಕೆಲಸ ಮಾಡ್ತೀನಿ ಅಂತ ಅರ್ಥ. ನೋಡಿ, ಈ ರೀತಿಯಾಗಿ ಸ್ಟ್ರಕ್ಚರ್ ಮುಖಾಂತರ ಸಿಂಪಲ್ ಆಗಿ ಬಿ ಫಾರ್ವರ್ಡ್ ಮುಖಾಂತರ ಮೊದಲಿಗೆ ಬೇಸಿಕ್ ನಮ್ದು ಜೀರೋ ಇದ್ದಾಗ ಈ ರೀತಿಯಾಗಿ ಮಾಡ್ಕೊಳ್ತಾ ಹೋದಾಗ ಇಂಗ್ಲಿಷ್ ಅನ್ನ ಇನ್ನೂ ಸುಲಭವಾಗಿ ಈಸಿಯಾಗಿ ಕೂಡ ನಾವು ಕಲಿಬಹುದು ಜಸ್ಟ್ 30 ಡೇಸ್ ಒಳಗೆ. ಈಗ ನೋಡಿ, ಕಂಪ್ಲೀಟ್ ಆಗಿ ನಾವೇನ್ ಮಾಡಿದ್ವಿ, ಆಮ್ ಅನ್ನ ಬಳಸ್ಕೊಂಡು ಹೇಗೆ ವಾಕ್ಯ ಮಾಡೋದು ಅನ್ನೋದನ್ನ ಕೂಡ ನಾವು ಮಾಡಿದ್ವಿ. ಈಗ ಈಸ್ ಅನ್ನ ತಗೊಳ್ಳೋಣ. ಈಸ್ ಅಂದ್ರೂ ಕೂಡ ಇದ್ದಾನೆ, ಇದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ. He, she, it ಇವು ಯಾವಾಗ್ಲೂ ಸಿಂಗುಲರ್ ಇದ್ದಾಗ ಬಳಸ್ತೇವೆ. ಇಲ್ಲಿ ನೆಕ್ಸ್ಟ್ ಏನ್ ಮಾಡ್ಬೋದು ನಾವು, ಎ ಹಾಕಿ, ಎ ಅಂದ್ರೆ ಆರ್ಟಿಕಲ್ ಅನ್ನೋದು, ಅದು ಸಿಂಗುಲರ್ ಇದ್ದಾಗ ಒಂದೇ ಇದ್ದಾಗ ಬಳಸ್ತೇವೆ. ನೋಡಿ, he is a driver, third person ಇದ್ದಾಗ ಅವನೊಬ್ಬ ಡ್ರೈವರ್ ಇದ್ದಾನೆ. ನೋಡಿ, ಪ್ರೆಸೆಂಟ್ ಟೆನ್ಸ್ ಹೇಳ್ತಾ ಇದ್ದೇವೆ, ಇದ್ದಾನೆ, ಇಲ್ಲಿ ಕೂಡ ಇದ್ದಾನೆ. She is a teacher, ಅವಳು ಶಿಕ್ಷಕಳಿದ್ದಾಳೆ. He is a tailor, ಅವನೊಬ್ಬ ಟೇಲರ್ ಇದ್ದಾನೆ. He is a doctor. It is a deer, ಇದು ಜಿಂಕೆ ಇದೆ. ಈ ರೀತಿ ಹಿ, ಶಿ, ಇಟ್ಗಳು ಬಂದಾಗ ಈಸ್ ಅಂತ ಬಳಸ್ತೇವೆ, ಐ ಜೊತೆಗೆ ಆಮ್ ಅನ್ನು ಬಳಸ್ತೇವೆ. ನಂತರ ಇಲ್ಲಿ ಅವೆಲ್ಲವುಗಳು ಬರೋದು ನೌನ್ಗಳು, ಯಾವುದೇ ಒಂದು ವರ್ಬ್ ಇಲ್ಲ. ಇಲ್ಲಿ ಮೇನ್ ವರ್ಬ್ ಆಗಿ ಈಸ್ ಅನ್ನ ನಾವೇ ಬಳಸ್ತೇವೆ. ಸ್ಟ್ರಕ್ಚರ್ ನೋಡಿ, ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್, ಈ ರೀತಿಯಾಗಿ ಕಲ್ತು ನಾವು. ನೆಕ್ಸ್ಟ್ ಇದನ್ನೇ ಕ್ವಶನ್ ಮಾಡೋದಲ್ಲ, ಇಂಟ್ರಾಗೇಟಿವ್ ಸೆಂಟೆನ್ಸ್ ಅನ್ನ ಮಾಡೋದು. ಮೊದ್ಲು ಏನ್ ಮಾಡ್ಬೇಕು ನಮಗ, ಈಸ್ ಅಂತ ತಗೊಳ್ಬೇಕು. Is, is he, she, it.
ನೆಕ್ಸ್ಟ್ ಏನ್ ಮಾಡ್ಬೇಕು? ಎ ಆರ್ಟಿಕಲ್ ಅಂತ ತಗೊಳ್ಳಿ. Is he a driver? Is he a driver? ಅವನು ಡ್ರೈವರಾ ಅಂತ ಕೇಳ್ತೀವಿ ನೋಡಿ. Is he a driver? Common ಆಗಿ ನಾನು ಎಲ್ಲದಕ್ಕೂ ಜೊತೆಗೆ, ಅಂದ್ರೆ ಸಿಂಗುಲರ್ ಇದ್ದಾಗ ಎ ಆರ್ಟಿಕಲ್ ಅನ್ನ ಬಳಸ್ತೇವೆ ನಾವು. Is he a driver? ಅವನೊಬ್ಬ ಡ್ರೈವರ? ಕ್ವಶನ್ ಟೋನ್ ನೋಡಿ. Is he a driver? Is she a teacher? ಅವಳೊಬ್ಬ ಶಿಕ್ಷಕಳ? Is she a teacher? Is it a deer? ಅದು ಜಿಂಕೆನಾ? Is it a deer? Is it a deer? Is it a tiger? Is it elephant? ಅದು ಆನೆನಾ? ಅದು ಜಿಂಕೆನಾ? ಅದು ಹುಲಿನ? ಪ್ರಶ್ನೆ ಮಾಡ್ತೇವಲ್ಲ ಅವಾಗ ಈ Is he a tailor? ಅವನೊಬ್ಬ ಟೇಲರ? ಪ್ರಶ್ನೆನ ಮಾಡ್ತೇವೆ. ಈ ರೀತಿ ಸಿಂಪಲ್ ಆಗಿ ಕಲಿತಾ ಹೋಗೋಣ. ನೆಕ್ಸ್ಟ್ ನೋಡಿ, ಇದನ್ನ ನೆಗೆಟಿವ್ ಸೆಂಟೆನ್ಸ್ ಅನ್ನ ಹೇಗೆ ಮಾಡೋದು? ಮತ್ತೆ ನಾವೇನ್ ಬರ್ಬೇಕು? ಸಬ್ಜೆಕ್ಟ್ ಮೊದಲಿಗೆ ಬರಬೇಕು. He, she, it. ಅದಾದ ನಂತರ ಈಸ್ ಅಂತ ಬಳಸ್ತೇವೆ ಪ್ರೆಸೆಂಟ್ ಟೆನ್ಸ್ ಅಲ್ಲಿ. ಈಗ ಏನ್ ಮಾಡ್ಬೇಕು? ನೌನ್ ಅನ್ನ ಆಡ್ ಮಾಡ್ಬೇಕು. ನೌನ್ ಅಂದ್ರೆ ಯಾವುವು? ಇವು ನೋಡಿ. He is not a driver. ಅವನು ಡ್ರೈವರ್ ಅಲ್ಲ.
ನೀವು ಒಯ್ದಿ ಕಾಣ್ತೈತಿ ಮುನೋಬಾರ್ದೆ.
He is not a teacher.
ಇಲ್ಲ ಇಲ್ಲೇ ಮುನೋಬೇಡ ಅವ್ನು ಎಲ್ಲ ಸಾಮಾನು ತಗೊಂಡು ಆವಾಗ ಒಯ್ದಿಲ್ಲ.
ಅವನೊಬ್ಬ ಟೀಚರ್ ಅಲ್ಲ. She is not a doctor. ಅವಳು ವೈದ್ಯಳು ಅಲ್ಲ.
ಅಲ್ಲಿ ಇರ್ತಿತ್ತ ಇಲ್ಲಿ ನೋಡ ಅಲ್ಲೇ.
It is not a deer. ಅದು ಜಿಂಕೆ ಅಲ್ಲ. ಈ ರೀತಿ ನಾವು ಈಸ್ ಮತ್ತು ಆಮ್ ಅನ್ನ ಹೇಗೆ ಬಳಸೋದು ಅನ್ನೋದನ್ನ ನೋಡಿದ್ವಿ.
ಯಾಕಂದ್ರೆ ನಮ್ಮ ಮಮ್ಮಿ ಶುಕ್ರಿ
ನೆಕ್ಸ್ಟ್ ಆರ್ ಅನ್ನ ಹೇಗೆ ಬಳಸೋದು, ಅದು ಪ್ಲೂರಲ್ ಇದ್ದಾಗ ಹೇಗೆ ಬಳಸೋದು ಅನ್ನೋದನ್ನ ನೋಡೋಣ. ಓಕೆ, ನೆಕ್ಸ್ಟ್ ಬರ್ತಕ್ಕಂಥದ್ದು ಆರ್. ಅಂದ್ರೆ ಇದನ್ನ ಪ್ಲೂರಲ್ ಸಬ್ಜೆಕ್ಟ್ಗಳಿದ್ದಾಗ ನಾವು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬಳಸ್ತೇವೆ. ಆರ್ ಅಂದ್ರೂ ಕೂಡ ಇದ್ದಾರೆ, ಇದ್ದಾರೆ ಅನ್ನೋದು ಬಹುವಚನ ರೂಪ. ಅವರು ಏನ್ ಕೆಲಸ ಮಾಡ್ತಾರೆ, ಏನಿದ್ದಾರೆ ಅಂತ ಹೇಳಿಕ್ಕೂ ಕೂಡ ಆರ್ ಅನ್ನ ನೇರವಾಗಿ ವರ್ಬ್ ರೂಪದಲ್ಲಿ ಬಳಸಿ ನಾವು ವಾಕ್ಯಗಳನ್ನು ನಾವು ಈಸಿಯಾಗಿ ಮಾಡಬಹುದು. ಏನು ಗೊತ್ತಿರದೇ ಇದ್ರೂ ಕೂಡ ಸ್ಟ್ರಕ್ಚರ್ ಮುಖಾಂತರ ಈಸಿಯಾಗಿ ಇಂಗ್ಲಿಷ್ ಅನ್ನ ಕಲಿಬಹುದು. ಮೊದಲಿಗೆ ಯಾವ್ಯಾವ ಜೊತೆಗೆ ಬಳಸ್ತೇವೆ? You, they, V. ನೋಡಿ, ಎರಡು ಒಂದು ಪಾರ್ಟ್ ಬಂತು ನಮ್ಗೀಗ. ನೆಕ್ಸ್ಟ್ ನೌನ್ಸ್ ಗಳನ್ನ ಬಳಸ್ತೀವಿ. ಅದನ್ನೇ ತಗೊಳ್ಳೋಣ ಆಗ್ಲೇ. You are doctor.
You are a doctor. ನೀನು ಒಬ್ಬ ವೈದ್ಯನಿದ್ದೀಯ. They are doctors. They ಬಂದ್ರೆ ಪ್ಲೂರಲ್, ನೌನ್ ಕೂಡ ನಾವು ಪ್ಲೂರಲ್ ಬರಬೇಕು. They are doctors, a doctors ಅನ್ನೋಂಗಿಲ್ಲ. ಒಂದೇ ಇದ್ದಾಗ ಎ ಆರ್ಟಿಕಲ್ ಅನ್ನು ಬಳಸ್ತಾರೆ. We are engineers. ನಾವು ಎಂಜಿನಿಯರ್ಸ್ ಇದ್ದೇವೆ. ಅವರು ಡಾಕ್ಟರ್ಸ್ ಇದ್ದಾರೆ. You are a carpenter. ನೀನು ಬಡಿಗನಿದ್ದೀಯ. They are drivers. ಅವರು ಡ್ರೈವರ್ಸ್ ಇದ್ದಾರೆ, ಚಾಲಕರಿದ್ದಾರೆ. We are painters. ನಾವು ಪೇಂಟರ್ಸ್ ಅಂದ್ರೆ ನಾವು ಈ ಪೇಂಟಿಂಗ್ ಕೆಲಸವನ್ನ ಮಾಡ್ತಿದ್ದೇವೆ, ಮಾಡುತ್ತೇವೆ ಅಂತ ಅರ್ಥ. ಅಂದ್ರೆ ಈ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ನಾವು ಬಳಸ್ತೇವೆ. ಇದನ್ನೇ ನಾವು ಕ್ವಶನ್ ಅನ್ನ ಹೇಗೆ ಮಾಡೋದು, ಇಂಟ್ರಾಗೇಟಿವ್ ಸೆಂಟೆನ್ಸ್ ಅನ್ನ ಹೇಗೆ ಮಾಡೋದು? ಮೊದಲಿಗೆ ಆರ್ ಅನ್ನ ಬಳಸಬೇಕು, ಹೆಲ್ಪಿಂಗ್ ವರ್ಬ್ ಅನ್ನ, ಅಥವಾ ಬಿ ಫಾರ್ಮ್ ಅನ್ನ ಬಳಸಬೇಕು. ಇಲ್ಲಿ you, they, we, be form ಮತ್ತು ಸಬ್ಜೆಕ್ಟ್. ನೆಕ್ಸ್ಟ್ ಬರ್ತಕ್ಕಂಥದ್ದು you noun ಅನ್ನು ಬಳಸಬೇಕು. Are you a doctor? ನೀನು ಒಬ್ಬ ಡಾಕ್ಟರಾ? Are you a doctor? ನೋಡಿ, ನೀನು ಡಾಕ್ಟರ್ ಹೌದಾ? Are they engineers? ಅವರು ಎಂಜಿನಿಯರ್ಸ್ ಇದ್ದಾರಾ? Are they engineers? ಅವರು ಎಂಜಿನಿಯರ್ಸ್ ಇದ್ದಾರಾ? Are they carpenters? Are they carpenters? ಅವರು ಬಡಿಗೆತನ ಕೆಲಸವನ್ನು ಅಥವಾ ಬಡಿಗರ ಅವರು? Are we painters? ನಾವು ಪೇಂಟರ್ಸ್ ಆ? ನಾವು ಪೇಂಟರ್ಸ್ ಹೌದಾ? ಈ ರೀತಿ ನಾನು ಪ್ರಶ್ನೆಯನ್ನ ಮಾಡ್ತೇನೆ. ಸಿಂಪಲ್ ಆಗಿರ್ತಕ್ಕಂಥ ಸ್ಟ್ರಕ್ಚರ್. ಇದೇ ರೀತಿ ನಾವು ಇಂಗ್ಲಿಷ್ನ ಕಲಿಬೇಕು. ನೆಕ್ಸ್ಟ್ ನೋಡಿ, ಇದನ್ನೇ ನಾವು ನೆಗೆಟಿವ್ ಸೆಂಟೆನ್ಸ್ ಅನ್ನ ಹೇಗೆ ಮಾಡೋದು? ಮತ್ತೆ ಸಬ್ಜೆಕ್ಟ್ ತಗೊಳ್ಳಿ. You, they, we. Next are not. You are not a doctor. ನೀನು ವೈದ್ಯನಲ್ಲ. They are not engineers. ಅವರು ಎಂಜಿನಿಯರ್ಸ್ ಅಲ್ಲ. We are not painters. ನಾವು ಪೇಂಟರ್ಸ್ ಅಲ್ಲ.
We are not drivers. ನಾವು ಡ್ರೈವರ್ಸ್ ಅಲ್ಲ, ಚಾಲಕರಲ್ಲ. ನೋಡಿ, ಈ ರೀತಿಯಾಗಿ ನಾವು ಜೀರೋ ಇದ್ರೂ ಕೂಡ ನಾವು ಇಂಗ್ಲಿಷ್ ಅನ್ನ ಹೀರೋ ತರ, ಅಂದ್ರೆ ಅಡ್ವಾನ್ಸ್ ಆಗಿ ನಾವು ಕೂಡ ಇಂಗ್ಲಿಷ್ ಅನ್ನ ಯಾವುದೇ ಆಕ್ಷನ್ ವರ್ಡ್ ಇಲ್ದೇನೆ ನಾವು ಇಂಗ್ಲಿಷ್ ಅನ್ನ ಈಸಿಯಾಗಿ ನಾವು ಕೂಡ ಕಲಿಬಹುದು. ಇವತ್ತಿನ ಕ್ಲಾಸ್ ಅಲ್ಲಿ ಆಮ್, is ಮತ್ತು ಆರ್ ಅನ್ನ ಹೇಗೆ ಬಳಸಬೇಕು, ಏನ್ ಅರ್ಥ ಆಗುತ್ತೆ, ಯಾವಾಗ ಬಳಸಬೇಕು, ಹೇಗೆ ಇಂಟ್ರಾಗೇಟಿವ್ ಸೆಂಟೆನ್ಸ್ ಅನ್ನ ಮಾಡೋದು, ನೆಗೆಟಿವ್ ಅನ್ನ ಹೇಗೆ ಮಾಡೋದು ಅನ್ನೋದನ್ನ ನೋಡಿದ್ವಿ. ನಾಳೆ ಒಂದು ಕ್ಲಾಸ್ ಅಲ್ಲಿ ಕಂಟಿನ್ಯೂ ಪಾರ್ಟ್ ಅನ್ನು ವಾಸ್ ಮತ್ತು ವೇರ್ ಅವುಗಳನ್ನ ಯಾವಾಗ ಬಳಸಬೇಕು, ಇನ್ನೂ ಒಂದು ಕೆಲವೊಂದಿಷ್ಟು ಕನ್ನಡ ವಾಕ್ಯಗಳಿಂದ ಇಂಗ್ಲಿಷ್ ಅನ್ನು ಹೇಗೆ ಕಲಿಬೇಕು ಅನ್ನೋದನ್ನ ನಾಳೆ ಒಂದು ಕ್ಲಾಸ್ ಅಲ್ಲಿ ನೋಡೋಣ. ಅಲ್ಲಿವರೆಗೂ have a nice day. Thank you. Nice day.